ನಮಸ್ತೆ ವೀಕ್ಷಕರೇ ಐ ಎಚ್ ಎಂ ಒ ಲೈವ್ ನ್ಯೂಸ್ಗೆ ಸ್ವಾಗತ ನೀವು ನೋಡ್ತಿದ್ರಾ ಚಿಂತಾಮಣಿ ಸುದ್ದಿ ಮನೆ ವಿಚಾರಕ್ಕೆ ದೊಡ್ಡಪ್ಪನ ಮರ್ಡರ್ ಮಾಡಿದ ತಮ್ಮನ ಮಗ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರಂಪಲ್ಲಿ ಗ್ರಾಮದಲ್ಲಿ ಘಟನೆ ಮನೆ ವಿಚಾರಕ್ಕೆ ನ್ಯಾಯ ಪಂಚಾಯಿತಿ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ದೊಡ್ಡಪ್ಪನನ್ನು ತಮ್ಮನ ಮಗ ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರಂಪಲ್ಲಿ ಗ್ರಾಮದಲ್ಲಿ ನಡೆದಿದೆ ಕೊಲೆಯಾದ ವ್ಯಕ್ತಿಯನ್ನು ಗುರಂಪಲ್ಲಿ ಗ್ರಾಮದ ನಾರಾಯಣಸ್ವಾಮಿ ಕೆಎಲ್ ಅರವತ್ತಾರು ವರ್ಷ ಎಂದು ಗುರುತಿಸಲಾಗಿದೆ ಸದರಿ ಗ್ರಾಮದ ತಮ್ಮ ಮದ್ದರಡ್ಡಿ ಎಂಬ ತನ್ನ ಮನೆ ವಿಚಾರಕ್ಕೆ ಸುಮಾರು ದಿನಗಳಿಂದ ವಿವಾದವಿದ್ದು ರಾತ್ರಿ ಮನೆ ವಿಚಾರಕ್ಕೆ ಮಾತುಕತೆ ನಡೆಯುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ನಾರಾಯಣಸ್ವಾಮಿ ಕೆಎಲ್ನನ್ನು ತಮ್ಮನ ಮಗನಾದ ಮೂವತ್ತೆಂಟು ವರ್ಷದ ಮಧುಸುದ ನಡುವೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಮಾತುಕತೆ ನಡೆದು ಕೊಲೆಯಲ್ಲಿ ಘಟನೆ ಅಂತ್ಯವಾಗಿದ್ದು ಮೃತದೇಹವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಗಾರರಲ್ಲಿ ಇಟ್ಟಿದ್ದು ಆಸ್ಪತ್ರೆಗೆ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ ಸರ್ಕಲ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಸಂಪೂರ್ಣ ವಿವರ ಪಡೆದು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಇನ್ನು ತಮ್ಮ ಮದ್ದಿರೆಡ್ಡಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು ತಮ್ಮನ ಮಗ ಮಧುಸೂದನ್ ಪರಾರಿಯಾಗಿರುವ ಬಗ್ಗೆ ಘಟನೆ ವರದಿಯಾಗಿದೆ ನಮ್ಮ ಹೆಸರು ರವಿಕುಮಾರ್ ಅವರು ನಮಗೆ ಚಿಕ್ಕದು ಮನೆ ಬಗ್ಗೆ ಸ್ವಲ್ಪ ಕಿರಿಕಿರಿಗಳು ನಡೆಯಿತು ಅದರಿಂದ ಅವಧ ಶಬ್ದಗಳಿಂದ ಮಾತು ಮಾತ ನಡೆಸಿ ಹಿಂದೆ ಹಿಂದೆ ಬಂದು ಹುಡುಗ ಗೇಟ್ ತಲ್ಲಿ ತಲ್ಲಿ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ತಿರು ಹೋಗಿದ್ದಾರೆ ತಮ್ಮನ ಮಗ ಅಂದ್ರೆ ನಮ್ಮ ಚಿಕ್ಕಪ್ಪನ ಮಗನೆ ಹ ಅವನಿಗೆ ಸ್ವಲ್ಪ ಇದು ಮಾಡಿಸಬೇಕು ಅವಾಗ ಇತ್ತು ಬೇರೆವ್ರಿಂದ ರಾತ್ರಿ ಮಾತಾಡ್ಕೊಂಡು ಹೋಗಿ ನಮ್ಮ ಮೇಲೆ ಶಬ್ದ ಏನನ್ನ ಕರೆದಲ್ಲ ಮಾತಾಡಿ ಮಾತಾಡ್ದ ನಾವು ಆದ್ರೂ ಸಮುದಾಯ ಇದ್ವಿ ಮತ್ತೆ ಹೋಗಿ ಏನು ಮಾತಾಡ್ತೇವೆ ಅಂತ ಕಿಂತಕ್ಕೆ ಮತ್ತೆ ಗೆ ನಮ್ಮನ್ನೇ ಅದೇ ಇದು ಮಾತಾಡ್ದ ಅದಕ್ಕೆ ಏನು ಮಾತಾಡೋದಂತ ಹೋಗಿದ್ದಕ್ಕೆ ಈ ತರ ರ್ಯಾಡಲ್ ಹಾಕಿ ಮತ್ತೆ ಗೇಟ್ ಗೇಟ್ ತಲ್ ಬಿಟ್ಟು ತಂದೆಯವರು ಅಲ್ಲೇ ಬಿದ್ದು ಕೈಗೆತ್ತಿರಿದ್ದಾರೆ ಅದನ್ನೇ ಎಫ್ಐಆರ್ ಹಾಕ್ಸಿ ಅಂತ ನ್ಯಾಯ ಕೊಡಿಸಿ ಅಂತ ಮಧುಸೂದ ಅಂತ ಅವರು ಮನೆಗೆ ಮನೆಗೆ ಏನೋ ರಾಮನ್ಯ ಇತ್ತು ಅದ್ರಿಗೆ ಇದು ನ್ಯಾಯ ಕೊಡ್ಸಿ ನ್ಯಾಯ ಮಾತಾಡೋಣ ಅಂತ ಮಾತಾಡೋದಂತ ಹೋಗಿದ್ದಕ್ಕೆ ನಮ್ಮ ತಂದೆಯವ್ರಿಗೆ ಈ ತರ ಹೊಡೆದು ಗೇಟ್ ತಂದಿದ್ದಾನೆ ಸಹಿಸಿದಾನೆ ಕೊಲೆ ಮಾಡಿದ್ದಾನೆ ಸರ್ ಹತ್ತು ಹತ್ತುವರೆ ರಾತ್ರಿ ರಾತ್ರಿ ಹತ್ತು ಹತ್ತುವರೆ ಮತ್ತೆ ದಿಢೀರ್ ಹಾಸ್ಪಿಟ್ಲ್ ಬಂದ್ ಈ ಏಜೆನ್ಸಿ ಕಾಂಟ್ರಾಕ್ಟ್ರು ಇದು ಎಲ್ಲ ಮಾಡ್ತಾ ಇದ್ದರು ಅವನು ವ್ಯವಸಾಯ ಬೋರ್ವೆಲ್ ನಾನ್ಸು ಅನ್ನೋ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್ ರಾಜಕಾರಣ ಹಿಂದೇನು ಗಲಾಟೆ ಆಗ್ತಾ ಇತ್ತು ನಿಮ್ಮ ಇಲ್ಲ ಸರ್ ರಾತ್ರಿ ಎಲ್ಲ ಬೇರೆ ಆಗ್ತಾ ಇತ್ತು ರಾತ್ರಿ ಇದೆ ಮಾತಾಡಿದಕ್ಕೆ ಈ ತರ ತೀರ್ಮಾನ ತೀರ್ಮಾನ ಮಾಡೋದು ಈ ತರ ಗಲಾಟೆ ನಡೆಯುತ್ತೆ